1000 ರುಪೀಸ್ ಬಹುಮಾನ ಕಣಮ್ಮ ನಿಮಗೆ. ಅದ್ರ ಬಗ್ಗೆ ರೀಕಲೆಕ್ಟ್ ಮಾಡೋಣ ಬನ್ನಿ. ಆ ಆಲದ ಮರ ಮತ್ತೆ ಚಿಗುರೊಡೆದು 7 ಮರ ನೆಡ್ಸ್ಕೊಂಡು ಕೊಟ್ಟಿದ್ದೀವಿ. ಕೇಳಿರೋದು ಪರ್ ಡೇ ಬೇಸಿಸ್. ಅಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದೆ ನಾನು. ಅದೇನು ಅಂದರೆ ಪ್ರಕೃತಿ ಪ್ರೇಮ. ಭೂಮಿ ತಾಪಮಾನನ ಜಾಸ್ತಿ ಮಾಡ್ತಾವೆ. ಪ್ರಿಯ ವೀಕ್ಷಕರೇ, 7 trees YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವೇಣು ಮಾತಾಡ್ತಿರೋದು. ನಮ್ಮ ಒಂದು ಎರಡನೇ ವಿಡಿಯೋದಲ್ಲಿ ನನ್ನ ಮತ್ತು ಈ ಮರದ ಕಾನ್ವರ್ಸೇಷನ್ನು ಹೇಳಿದ್ದೆ. ಸ್ವಲ್ಪ ಅದ್ರ ಬಗ್ಗೆ ರೀಕಲೆಕ್ಟ್ ಮಾಡೋಣ ಬನ್ನಿ. ಈ ಪ್ರೀತಿನ ಕಳ್ಕೊಂಡಿದ್ದು ನಾನು ಮತ್ತು ಬುಡ ಕಳ್ಕೊಂಡಿದ್ದ ಈ ಆಲದ ಮರ, ಇವೆರಡೂ ಜನ ಪಾತಾಳಕ್ಕೆ ತಳ್ಳಿದರು. ಈ ಆಲದ ಮರ ಆ ಟೈಮಲ್ಲಿ ಎಂಥ ಸ್ಥಿತಿಲಿತ್ತು ಅಂದರೆ ತುಂಬ ಸಾಯೋಂಥ ಸ್ಥಿತಿಲಿತ್ತು. ಬಟ್ ಅದು ನನ್ನ ಪ್ರೀತಿಸ್ತಾ ಇತ್ತು. ನಾನು ಅದಕ್ಕೆ ಏನಂತ ಹೇಳಿದೆ ಅಂತಂದರೆ, ನಿನ್ನ ಪ್ರೀತಿ ನಿಜನೇ ಆಗಿದ್ದರೆ ಗ್ಯಾರಂಟಿ ನೀನು ಮತ್ತೆ ಬದುಕ್ತೀಯಾ ಬೆಳಿತೀಯಾ ಅಂತ ಹೇಳಿದ್ದೆ. ನೋಡಿ, ಈಗ ಆ ಆಲದ ಮರ ಮತ್ತೆ ಚಿಗುರೊಡೆದು ಬೆಳೆದು ಇಷ್ಟೆತ್ತರ ಆಗಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದೆ. ನಿಜವಾದ ಪ್ರೀತಿಗೆ ಸಾವಿಲ್ಲ. ನನ್ನ ಪ್ರೀತಿ ಮಾಡೋರನ್ನ ನಾನು ಯಾವತ್ತೂ ಕೈ ಬಿಡಲ್ಲ. ಅದು ಇವತ್ತು ಪ್ರೂವ್ ಆಯಿತು ನೋಡಿ. ಈ ಆಲದ ಮರ ಇನ್ನೊಂದು ವಿಷಯ ಹೇಳಿತ್ತು. ತನ್ನ ಫ್ರೆಂಡ್ಸ್ ಆದ ಅರಳಿ ಮರ, ಬೇವಿನ ಮರ ಈ ಥರವೂ ಎಲ್ಲ ನಾಶ ಮಾಡಿದ್ದಾರೆ ಮನುಷ್ಯ ಅಂತ. ಅದಕ್ಕೆ ನಾನು ಅದಕ್ಕೆ ಏನಂತ ಪ್ರಾಮಿಸ್ ಮಾಡಿದ್ದೆ ಅಂತಂದರೆ, ನನ್ನ ಒಂದು ಟ್ಯಾಲೆಂಟು, ಕ್ರಿಯೇಟಿವಿಟಿ, ಐಡಿಯಾಸು, ಇಂಟೆಲಿಜೆನ್ಸು ಇವನ್ನೆಲ್ಲ ಉಪಯೋಗಿಸ್ಕೊಂಡು ನಿನ್ನ ಫ್ರೆಂಡ್ಸ್ನೆಲ್ಲ ನಾನು ಬದುಕಿಸ್ತೀನಿ ಅಂತ ಎನ್ಶ್ಯೂರ್ ಮಾಡಿದ್ದೆ. ಆ್ಯಂಡ್ ಎಸ್, ಮುಂದೆ ನಾನು ಏನೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಪ್ರಾಜೆಕ್ಟ್ ಬ್ಯಾನಿಯನ್ ಟ್ರೀ ಅಂಡರಲ್ಲಿ ಮಾಡ್ತೀನಿ. ಅದು ಆ್ಯಕ್ಟಿವಿಟಿ 1 2 3 4 ಈ ಥರ ಒಂದು ನೇಮಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಪ್ರಾಜೆಕ್ಟ್ ಬ್ಯಾನಿಯನ್ ಟ್ರೀ ಅಂಡರಲ್ಲಿ ಆ್ಯಕ್ಟಿವಿಟಿ ನಂಬರ್ 1, ಜನರಿಗೆ ಈ ಪರಿಸರದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ನಾನು ತಿಳ್ಕೊಬೇಕಾಗಿತ್ತು. ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೆ ಮತ್ತು 7000 ರುಪೀಸ್ ಬಹುಮಾನ ಕೂಡ ಇಟ್ಟಿದ್ದೆ. ಉತ್ತರ ಚೆನ್ನಾಗೇ ಕೊಟ್ಟಿದ್ದಾರೆ ಎಲ್ಲರೂ. ಉತ್ತಮವಾದ ಒಂದು ಪ್ರತಿಕ್ರಿಯೆ ಕೂಡ ನಮಗೆ ಸಿಕ್ಕಿದೆ. ಆದರೆ ಆನ್ಸರ್ ಸಿಕ್ಕಿರಲಿಲ್ಲ. ಬಟ್ ಒಂದು ಹುಡುಗಿ ಆನ್ಸರ್ ಮಾಡಿದ್ದಾಳೆ. ಬನ್ನಿ ಆ ಹುಡುಗಿನ ಮಾತಾಡ್ಸೋಣ. ನಮ್ಮ ಒಂದು ಕ್ವಶನ್ಗೆ ಯಾರು ಆನ್ಸರ್ ಹೇಳ್ತಾರೋ 7000 ರೂಪಾಯಿ ಬಹುಮಾನ, ಅದ್ರ ಜೊತೆಗೆ ಇದೇ ಮರದ ಸುತ್ತಮುತ್ತ 7 ಮರನ ಹಾಕ್ಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ದು. ಬನ್ನಿ, ಅದು ಮೊದಲು ಒಂದು ರೌಂಡ್ ಹೋಗ್ಬಿಡೋಣ. 7 ಮರನೂ ಹಾಕ್ಸಿದೀವಿ ನಾವು. ಇದು ಪಿಟರ್ ಗೋಟು, ಇದು ಜಮ್ನೇರಳೆ ಮರ, ಇದು ಬಸ್ರಿ ಮರ. ನೋಡಿ, ಇದು ಹತ್ತಿ ಮರ. ಇದು ತುಂಬ ದೊಡ್ಡ ಮರ ಇದು. ಓಕೆ, ತುಂಬ ಕಷ್ಟಪಟ್ಟು ಹಾಕಿರೋದು ಇದನ್ನ. ನೋಡಿ, ಇದು ಇಪ್ಪೆ ಮರ. ಇದು ಈ ಕಾಡಲ್ಲೇ ಎಲ್ಲೂ ಇಲ್ಲ. ಓಕೆ, ಗಿಳಿಗಳು ಜಾಸ್ತಿ ತಿಂತವೆ ಇದನ್ನು. ಇದನ್ನು 40 ಕಿಲೋಮೀಟ್ರ್ ಹೋಗಿ ತಗೊಂಬಂದಿರೋದು ಈ ಗಿಡನ. ನೋಡಿ, ಇದು ಹೂವರ್ಸಿ ಮರ. ನೋಡಿ, ಇದು ಅರಳಿ ಮರ. ಯಾರೋ ಇದನ್ನು ಕಿತ್ತೆಸ್ತಿದ್ರು, ಅದನ್ನು ಎತ್ಕೊಂಬಂದು ಹಾಕಿದ್ದೀವಿ ಇಲ್ಲಿ. ಇದು 7ನೇ ಮರ. ಇನ್ ಟೋಟಲ್ ಆಗಿ 7 ಮರ ನೆಡ್ಸ್ಕೊಂಡು ಕೊಟ್ಟಿದ್ದೀವಿ. ಈ ಪ್ರಾಜೆಕ್ಟ್ ಬ್ಯಾನಿಯನ್ ಟ್ರೀ ಅಂಡರಲ್ಲಿ ಆ್ಯಕ್ಟಿವಿಟಿ 1 ಅಲ್ಲಿ ಕೇಳಿದಂತಹ ಪ್ರಶ್ನೆ ಇದು. ನಮ್ಮ ಒಂದು ಚಾನಲ್ಗೆ 7 trees ಅಂತ ಏಕೆ ಹೆಸರಿಡಲಾಗಿದೆ? ಇದೊಂದು ಪ್ರಶ್ನೆಗೆ ಉತ್ತರ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಅರುಣ ಅನ್ನೋರು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ ಮತ್ತು ತುಂಬ ಕಮೆಂಟ್ಸ್ ಮಾಡಿದ್ದಾರೆ. ಇನ್ನೂ ಕೆಲವರಂತೂ ತುಂಬ ಫನ್ನಿಯಾಗಿ ರಿಪ್ಲೈ ಮಾಡಿದ್ದಾರೆ. ನಿಯರೆಸ್ಟ್ ಆನ್ಸರ್ ಕೊಟ್ಟಂಥವ್ರನ್ನ ಒಂದು ಲಿಸ್ಟ್ ಔಟ್ ಮಾಡಿದ್ದೀನಿ. ಮೊದಲನೆಯದಾಗಿ ಚಿರಂಜೀವಿ, ಇವರು ಬೆಂಗಳೂರವರು. 722 grams of oxygen per year into 7, 1400, 14,000 grams of oxygen ಅಂತ ಬರೆದಿದ್ದಾರೆ. ಇದು ಇಂಟರ್ನೆಟ್ ಆನ್ಸರು. ಬಟ್ ಹವವರ್ ನಾವು ಕೇಳಿರೋದು ಪರ್ ಡೇ ಬೇಸಿಸ್. ಅಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದೆ ನಾನು. ಓಕೆ, ಸೊ ಈ ಆನ್ಸರ್ ತಪ್ಪಾಗಿದೆ. ನೆಕ್ಸ್ಟು ಭೂಮಿಕಾ ಅನ್ನೋರು ಕುಣಿಗಲ್ಲಿಂದ ಬಂದಿರೋರು, ಅವರು 118 gram of oxygen per day ಅಂತ ಉತ್ತರ ಕೊಟ್ಟಿದ್ದಾರೆ. But actually plant produces 300 grams of oxygen per day. So ಆ ಉತ್ತರನೂ ತಪ್ಪಾಗಿದೆ. ರಾಧಾ ಅನ್ನೋರು ಯಾರು ಅಂತ ನಮಗೆ ಗೊತ್ತಿಲ್ಲ. ಅವರು 322 grams of oxygen ಅನ್ನೋ ಒಂದು ಉತ್ತರ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಬಟ್ 322ಗೆ 3 + 2 + 2 = 7 ಅಂತ ಒಂದು ಇನೋವೇಟಿವ್ ಆಗಿ ಅವರೇ ಒಂದು ಥಿಂಕ್ ಮಾಡಿ ಆನ್ಸರ್ ಮಾಡಿಬಿಟ್ಟಿದ್ದಾರೆ. ಅದು ಆನ್ಸರ್ ತುಂಬ ಚೆನ್ನಾಗಿತ್ತು, ಬಟ್ ಅದು ಕರೆಕ್ಟ್ ಆನ್ಸರ್ ಅಲ್ಲ. ಓಕೆ, ಆ್ಯಂಡ್ ಉಷಾ ಅನ್ನೋರು ಕುಣಿಗಲಿಂದ 300 grams of oxygen per day ಅಂತ ಆನ್ಸರ್ ಮಾಡಿದ್ದಾರೆ. ಬಟ್ ಅವರು ಮಲ್ಟಿಪ್ಲಿಕೇಶನಲ್ಲಿ ಏನೋ ಒಂಚೂರು ಎರರ್ ಮಾಡಿದ್ದಾರೆ, ಸೊ ಆನ್ಸರ್ ತಪ್ಪಾಗಿದೆ. ಫೈನಲ್ ಆಗಿ ಈ ನಯನ ಅನ್ನೋರು ರೈಟ್ ಆನ್ಸರ್ ಕೊಟ್ಟಿದ್ದಾರೆ. ಬನ್ನಿ, ಆ ಹುಡುಗಿ ಹತ್ರನೇ ಆನ್ಸರ್ ಕೇಳೋಣ.
ಸರ್, 7 trees ಅಂತ ಏನಕ್ಕೆ ಯೂಟ್ಯೂಬ್ ಚಾನಲ್ಗೆ ನೇಮ್ ಕೊಟ್ಟಿದ್ದಾರೆ ಅಂದರೆ, ಒಬ್ಬ ಮನುಷ್ಯ ಒಂದು ದಿನಕ್ಕೆ ಉಸಿರಾಡಲಿಕ್ಕೆ 2100 ಗ್ರಾಮ್ ಆಕ್ಸಿಜನ್ ಬೇಕು. ಸೊ ಒಂದು ಪ್ಲಾಂಟು ಒಂದು ದಿನಕ್ಕೆ 300 ಗ್ರಾಮ್ ಆಕ್ಸಿಜನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅಂದರೆ ಎರಡು ಪ್ಲಾಂಟು 600 ಗ್ರಾಮು, ಮೂರು ಪ್ಲಾಂಟು 900, ನಾಲ್ಕು ಪ್ಲಾಂಟು 1200 ಗ್ರಾಮು, ಐದು ಪ್ಲಾಂಟು 1500, ಆರು ಪ್ಲಾಂಟು 1800, ಏಳು ಪ್ಲಾಂಟು 2100 ಗ್ರಾಮ್ ಆಕ್ಸಿಜನ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹಂಗಾಗಿ ಇವರು ಯೂಟ್ಯೂಬ್ ಚಾನಲ್ಗೆ 7 trees ಅಂತ ನೇಮ್ ಕೊಟ್ಟಿದ್ದಾರೆ.
ನಿಜವಾಗ್ಲೂ ಇದೊಂದು ಉತ್ತರ ನೀವು ತುಂಬ ಚೆನ್ನಾಗಿ ಆನ್ಸರ್ ಹೇಳಿದ್ದೀರಾ. ಒಂದು ಇನ್ನೋವೇಟಿವ್ ಆಗಿ ಒಂದು ನ್ಯೂಮರಿಕಲ್ ವ್ಯಾಲ್ಯೂಸ್ನ ಕೊಟ್ಕೊಂಡು ಒಂದು ಅದ್ಭುತವಾಗಿ ಆನ್ಸರ್ ಹೇಳಿದ್ದೀರಾ. ಓಕೆ, ಆಮೇಲೆ ನಾವು ಕೇಳ್ದಂಗೆ ನೀವು ಈ ಸುತ್ತಮುತ್ತ ಎಲ್ಲ ನೀವೇ ಗಿಡ ಹಾಕಿರೋದಲ್ಲ ಎಲ್ಲ ಒಂದೊಂದು, ಏನಕ್ಕೆ ಅದು ಹಾಕಿರೋದು ನೀವು
ಹೌದು ಬರೋ ಭಕ್ತಾದಿಗಳಿಗೆಲ್ಲ ನೆರಳಾಗಲಿ ಅಂತ.
ಅಂತನಾ? ನೆರಳಾಗಲಿ ಅಂತ ಗಿಡ ಹಾಕಿದ್ದೀರಾ ನೀವು?
ಹೌದು.
ಓಕೆ, ನೋಡಿದ್ರ ವೀಕ್ಷಕರೇ, ಇವರು ಭಕ್ತಾದಿಗಳಿಗೆಲ್ಲ ನೆರಳಾಗಲಿ ಅಂತ ಗಿಡ ನೆಟ್ಟಿದ್ದಾರೆ. ನೋಡಿ, ಈ 1945ರಲ್ಲಿ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಅಲ್ಲಿ ಯಾವ ಜೀವಿಗಳು ಕೂಡ ಉಳಿದಿಲ್ಲ. ಅದಾದಮೇಲೆ ಈ ಪ್ರಪಂಚದವರೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡ್ತಾರೆ, ನಾವು ಇನ್ಮೇಲೆ ಯುದ್ಧ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಬಟ್ ಆ ಟೈಮಿಂದ ಈ ಇದುವರೆಗೂ ಯುದ್ಧಗಳು ಜಾಸ್ತಿ ಹೊರತು ಕಮ್ಮಿ ಅಂತೂ ಆಗ್ತಾನೇ ಇಲ್ಲ. ನೀವೇ ನೋಡಿದ್ದೀರಾ, ಇರಾನು, ಇಸ್ರೇಲು, ಯುಕ್ರೇನು, ರಷ್ಯಾ ಇವೆಲ್ಲ ಯುದ್ಧ ಮಾಡ್ತಾನೇ ಇದ್ದಾರೆ ಈಗಲೂ ಕೂಡ. ಅಂದರೆ ಏನೋ ಒಂದು ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಏನೋ ಒಂದು ಮಿಸ್ಸಿಂಗ್ ಆಗ್ತಿದೆ ಇಡೀ ಭೂಮಿ ಮೇಲೆ ಹೇಳ್ತಿರೋದು. ಅದೇನು ಅಂದರೆ ಪ್ರಕೃತಿ ಪ್ರೇಮ ಅನ್ನೋದೊಂದು ಮಿಸ್ಸಿಂಗ್ ಆಗ್ತಿದೆ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ. ಅಲ್ಲಿ ಈಗ ಮಿಸೈಲ್ ಹಾಕೋದು, ಬಾಂಬ್ ಬ್ಲಾಸ್ಟ್ ಮಾಡೋದು ಇವೆಲ್ಲ ಮಾಡಿ ಭೂಮಿ ತಾಪಮಾನನ ಜಾಸ್ತಿ ಮಾಡ್ತಾವ್ರೆ, ಅದು ಒಂದು ಕಡೆ. ಆದರೆ ನಮ್ಮವರು ನೋಡಿ ಗಿಡ ಮರ ಬೆಳೆಸ್ಬಿಟ್ಟು ಭೂಮಿ ತಾಪನ ಕಮ್ಮಿ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಈ 7000 ಕೂಡ ತುಂಬ ಕಮ್ಮಿ ಆಯಿತು ಅಂತ ಅನ್ಕೊಳ್ತಿದ್ದೀನಿ. ಓಕೆ, 7000 ರುಪೀಸ್ ಬಹುಮಾನ ಕಣಮ್ಮ ನಿಮಗೆ.
Thank you.
Thank you.
ನೋಡಿ, ಈ ಬಾಂಬ್ ಬ್ಲಾಸ್ಟ್ ಮಾಡಿದ್ಮೇಲೆ ಸಣ್ಣ ಸಣ್ಣ ಜೀವಿಗಳು ಹೋಗುತ್ತೆ. ಬರೀ ಮನುಷ್ಯರಷ್ಟೇ ಅಲ್ಲ, ಬೇರೆ ಬೇರೆ ಜೀವಿಗಳು ಕೂಡ ಹೋಗ್ತವೆ ಅಲ್ವಾ? ಅಂದರೆ ಪ್ರಕೃತಿ ಪ್ರೇಮ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಒಂದು ಈ ಚಾನಲ್ನ ಪ್ರಿಯಾಂಬಲ್ ಏನು ಅಂತಂದರೆ ವರ್ಲ್ಡ್ ಪೀಸ್, ಅಂದರೆ ವಿಶ್ವಶಾಂತಿನ ತರಲಿ ಅನ್ನೋದೇ ನಮ್ಮ ಒಂದು ಚಾನಲ್ನ ಉದ್ದೇಶ ಆಗುತ್ತೆ. ದಯವಿಟ್ಟು ಈ ಒಂದು ಚಾನಲ್ಗೆ ಲೈಕು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ಸ್ ಕೂಡ ಮಾಡ್ಬೋದು. ನಿಮ್ಮ ಕಡೆಯಿಂದನೂ ಬೇಕಿದ್ರೆ ನೀವು ಹೇಳ್ಬೋದು, ನೀವು ಈ ಥರ ಇಂಪ್ರೂವ್ಮೆಂಟ್ ಆಗಿ. ಹಾಗಾಗಿ ನಿಮ್ಮ ಒಂದು ಕಮೆಂಟ್ ಸೆಕ್ಷನ್ನು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ. ಧನ್ಯವಾದಗಳು. All the best.